ನನ್ನ ನಲ್ಮೆಯ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು SP Nayak. ಇವತ್ತು ಅಂದರೆ ದಿನಾಂಕ 11 ಮೇ 2024 ಶನಿವಾರ. ಇವತ್ತಿನ ಶುಭೋದಯ ಮತ್ತೆ ಬಹಳಷ್ಟು ವಿಶೇಷವಾಗಿದೆ. ಅದೇನೆಂದರೆ, ಸಾಮಾನ್ಯವಾಗಿ ಸಾಧಿಸಲೇಬೇಕು ಎನ್ನುವವರು ಆ ವಯಸ್ಸಿನವರು ಈ ವಯಸ್ಸಿನಂತಿರಲ್ಲ, ವಯಸ್ಸಿನ ಮಿತಿ ಇಲ್ಲದೆ ಯಾರು ಬೇಕಾದರೂ ಸಾಧನೆ ಮಾಡಬೇಕು ಎನ್ನುವವರಿಗೆ ಅವರು ಅರಿಯದೇ ಇರುವ ಕೆಲವು ವಿಷಯಗಳನ್ನು ನಾನು ಹೇಳ್ತೇನೆ. ಅದೇನೆಂದರೆ, ಅವರ ಬುದ್ಧಿಶಕ್ತಿ, ಜಾಣತನ, ತಾಳ್ಮೆ ಮತ್ತು ಪರಿಶ್ರಮದ ಜೊತೆಗೆ ಸಮಯ ಸಾಧನೆಯ ಹಾದಿಯಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಎದುರಿಸಿದಾಗಲೇ ಗುರಿ ಮುಟ್ಟಲು ಸಾಧ್ಯ ಎನ್ನುವುದು. ಅಂತಹ ವಿವಿಧವಾದ ಸಮಸ್ಯೆಗಳು ಯಾವಂತೀರಾ? ಬಂಧು ಮಿತ್ರರ ಹಾಗೆ ಜೊತೆಗಿದ್ದು ದ್ವೇಷಿಸುವವರನ್ನು ಸಹಿಸಿಕೊಳ್ಳಬೇಕು. ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಕಾಲು ಎಳೆಯುವವರನ್ನು ಸಹಿಸಿಕೊಳ್ಳಬೇಕು. ಉದ್ದೇಶಪೂರ್ವಕವಾಗಿ ಕೆಲಸಕ್ಕೆ ಅಡ್ಡು ಮಾಡುವವರನ್ನು ಸಹಿಸಿಕೊಳ್ಳಲೇಬೇಕು. ಹಾಗೂ ಪ್ರತಿ ಹೆಜ್ಜೆ ಹೆಜ್ಜೆಗೂ ತೊಂದರೆ ಕೊಡುವ ಜನರನ್ನು ಸಹಿಸಿಕೊಂಡಾಗಲೇ ನಾವು ಅಂದುಕೊಂಡಿದ್ದನ್ನು ಸಾಧಿಸಲು ಸಾಧ್ಯ. ಏನಂತೀರ? ನಿಮ್ಮ ಸಲಹೆ ಮತ್ತು ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.